ಜಡಿ ಮಳೆ, ಧಾರಾಕಾರ ಮಳೆ, ಬಿರುಸಿನ ಮಳೆ, ಬಿಡುವೇ ಕೊಡದ ಮಳೆ, ಪ್ರಳಯ ಕಾಲದ ಮಳೆ. ಈ ರೀತಿ ಅಗಾಧ ಪ್ರಮಾಣದಲ್ಲಿ ಮಳೆ ಆದಾಗ ಕುಂಭದ್ರೋಣ ಮಳೆ ಅಂತ ಒಂದು ನುಡಿಗಟ್ಟನ್ನ ಬಳಸಿ ಈ ಪರಿಸ್ಥಿತಿಯನ್ನ ವಿವರಿಸಲಾಗತ್ತೆ. ಹಾಗಾದ್ರೆ ಕುಂಭದ್ರೋಣ ಮಳೆ ಅಂದ್ರೆ ಏನು? ಕುಂಭ ಅಂದ್ರೆ ಬಿಂದಿಗೆ, ಕೊಡ ಅಂತ ಅರ್ಥ. ದ್ರೋಣ ಅಂದ್ರೆ ಪ್ರಳಯ ಕಾಲದಲ್ಲಿ ಮಳೆ ತರಿಸುವ ಮೋಡ ಅನ್ನೋ ಅರ್ಥನೂ ಇದೆ, ಹಾಗೆ ದೊನ್ನೆ ಅನ್ನೋ ಅರ್ಥನೂ ಇದೆ. ಒಂದೊಂದು ಹನಿ ಮಳೆ ಹನಿ ಬರುವಂತಹ ಕಡೆ ಬಿಂದಿಗೆನ ಮಗಚಿ ಹಾಕಿದ್ರೆ ಅದೆಷ್ಟು ನೀರು ಬೀಳತ್ತೆ. ಒಂದು ಬಿಂದಿಗೆಯಲ್ಲಿರೋ ನೀರನ್ನ ಪೂರ್ತಿ ಮಗಚಿ ಹಾಕಿ ಕೆಳಗಡೆ ಒಂದು ದೊನ್ನೆ ಇಟ್ರೆ ಆ ದೊನ್ನೆ ಪರಿಸ್ಥಿತಿಗೆ ಏನಾಗ್ಬೇಕು? ಇಷ್ಟು ಅಗಾಧ ಪ್ರಮಾಣದಲ್ಲಿ ಮಳೆ ಬರೋದನ್ನ ಕುಂಭದ್ರೋಣ ಮಳೆ ಅಂತ ಕರಿತೀವಿ.